ಮಂತ್ರಾಲಯದಿಂದ ತಂದಂಥ ಇದು ರಾಘವೇಂದ್ರ ಅಂತ ಹೇಳಿ ಆನೆ.
ಹಾಂ, ಓಕೆ.
ಅದ್ರ ಮಾವುತರು ಇವರು.
ಹ್ಞೂ,
ಬೆಳಿಗ್ಗೆ ಸಿಕ್ಕಿದವರು ಕಾವಾಡಿ, ಅದ್ರ ಕಾವಾಡಿ.
ಓಕೆ. ಹಾಂ ಹಾಂ ಹಾಂ.
ನಮ್ಮ ಕ್ಯಾಂಪಲ್ಲಿ ತುಂಬ ಹೈಟ್ ಇರುವಂಥ ಆನೆ ಅಂದ್ರೆ ಇದೆ.
ನಮಗೆ ಓ, ಎಷ್ಟು ಹೈಟ್ ಇದೆ ಸರ್?
ಇದು 10 ಅಡಿ ಇದೆ.
10 ಅಡಿ ಇದೆ ಅಲ್ಲ.
10 ಅಡಿ ಇದೆ.
ಮಿಕ್ಕಿದೆಲ್ಲ 9, 9.25 ಹಿಂಗಿದೆ.
ಓಕೆ, ಇಲ್ಲಿಂದ ನಿಮ್ದ ಚಾರ್ಜು, ಇನ್ಚಾರ್ಜು ಅವರೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಾದ್ಮೇಲೆ.
ಹಾಂ ಹಾಂ, ಇಲ್ಲಿಂದ ಎಲ್ಲ ಅಲ್ಲೇ ಇಲ್ಲ, ಬೆಳಗ್ಗೆನೂ ಹೋದ ಮೊಹಮ್ಮದ್
ನಿಮ್ಮ ಹೆಸರು?
ಅವರು ಹೋಗಿರ್ತಾರೆ
ಅಂತೇಳಿ,
ಹಾಂ
ಬೆಳಗ್ಗೆನು.
ಮೊಹಮ್ಮದ್ ಎಚ್ ಅಂತೇಳಿ.
ಹ್ಞೂ,
ಬೆಳಗ್ಗೆ ಹೋಗಿದ್ದೆ 6 ಗಂಟೆಗೆ ಎದ್ದು ಹುಡುಕಿ ತರಬೇಕು.
ಓಕೆ. ಹಾಂ, ಅದೆಲ್ಲ ಹೇಳಿದ್ರು. ಅದಾದ ನಂತರ ಇಲ್ಲಿ ಪ್ರೋಸೆಸ್ ಎಲ್ಲ, ಇಲ್ಲಿ ಕಟ್ಟಾಕೋದಿರ್ಬೋದು, ಇದಕ್ಕೆ ಮೇವು ಕೊಡೋದು.
ಮೇವು ಕೊಡೋದು ಎಲ್ಲದು ಎಲ್ಲ ಜವಾಬ್ದಾರಿಯಾಗಿ ಎಲ್ಲ ನೋಡ್ಕೊತೀವಿ. ಮತ್ತು ಐತಲ್ಲ ಮತ್ತೊಂದು ಕಾಡಾನೆ ಇದೆ, ಟ್ರೈನ್ ಕೊಡ್ತಾ ಇದ್ದೀವಿ.
ಹೌದಾ?
ಈಗ ಬೆಳಗ್ಗೆ ನಮ್ಮ ಕವಾಡಿಗೆ ನಾನು ಇಲ್ಲಿ ಯಾವ ತೊಳೆಯ ಕಳಿಸಿ ನಾನು ಕಾಡಾನೆ ಟ್ರೈನಿಗೆ ಹೋದೆ.
ಹ್ಞೂ,
ಈಗ ನಾನು ಬಂದೆ, ಅವನಿಗೆ ತಿಂಡಿ ಕಳಿಸೀನಿ.
ನಿಮ್ಮ ಮಾತು ಕೇಳುತ್ತಾ ಟ್ರೈನಿಂಗು?
ಅದು ಕೊಡಲೇಬೇಕು, ಎಲ್ಲ ಸೇರ್ಕೊತೀವಿ ನಾವು. ಒಂದು 10-12 ಜನ 15 ಜನ ಸೇರ್ಕೊಂಡು ಎಲ್ಲದು.
ಹ್ಞೂ
ಅದಕ್ಕೆ ಜೊತೆಗೆ ಒಂದು ಹಾಡಿದೆ, ಟ್ರೈನ್ ಕೊಡೋದೊಂದು ಹಾಡು.
ಹ್ಞೂ.
ಆ ಹಾಡು ಹೇಳ್ಕೊಂಡು ಅದಕ್ಕೆ ಆನೆ ಕರ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಸರ್ ಒಂದೇ ಸೆಕೆಂಡ್, ಏನು ಆಡೋದು?
ಅದು ಈಗ ಆನೆ ಸ್ವಲ್ಪ ದೂರ ಕರ್ಕೊಂಡು ಹೋಗಿ ನಿಲ್ಸೋದು, ನಿಲ್ಲಿಸ್ಬಿಟ್ಟಿದೆ ತಕ್ಕ ಓರ್ದತ್ ಅಂತ ಹೇಳ್ತೀವಿ.
ಹಾಂ. ಹ್ಞೂ
ಓರ್ದತ್ ಅಂದರೆ 3 ಹೆಜ್ಜೆ 2 ಹೆಜ್ಜೆ ಹಿಂದೆ ಬರ್ಬೇಕು ಆನೆ.
ಹ್ಞೂ.
ಅವಾಗ ನಮ್ಗೈತೆಲ್ಲ ನಮ್ಮ ಹ್ಯಾಂಡ್ ಓವರ್ ಬರ್ತಾ ಇದೆ ಅಂತೇಳಿ ಅದು.
ಓಕೆ.
ಮತ್ತು ಅದ್ರಾಗೊಂದು ಹಾಡು ಇದೆ, ಅಯ್ಯಲ್ಲ ರಸೂಲು ಬೋಲು ಅಯ್ಯಲ್ಲ ರಸೂಲ್, ಹಾಗೆ ಪೀಚೆ ದೇಖೋರೆ ಭಾಯ ಅಂತೇಳಿ.
ಹ್ಞೂ ಹ್ಞೂ
ಅದು ಆ ಕಡೆ ಈ ಕಡೆ ನೋಡ್ಕೋ, ಆನೆಗೆ ಆ ಕಡೆ ಈ ಕಡೆ ನೋಡ್ಕೋ.
ಹ್ಞೂ.
ಬೋರ್ಡು ಒಂದು ಆ ಕಡೆ ಒಬ್ಬ ಇರ್ತಾನೆ, ಈ ಕಡೆ ಒಬ್ಬ ಇರ್ತಾನೆ. ಹಾಗೆ ಪೀಚೆ ದೇಖೋರೆ ಬಾಯ, ಊಪರ್ ನೀಚೆ ದೇಖೋರೆ ಬಾಯ ಅಂತೇಳಿ ಆನೆ ಕಡೆ ಗಮನ ಕೊಡ್ರಿ ಅಂತ ಹೇಳಿ.
ಓಕೆ. ಹಾಂ ಹಾಂ ಹಾಂ.
ಒಂದೇ ಸತಿ ತಿರುಗಿದ್ರು 2-3 ಜನ ಇಲ್ಲಿ ಹೋಗ್ಬಿಡ್ತೀವಿ ನಾವು.
ಹೌದು.
ಆ ಕಡೆ ಎರಡು ತಿರುಗ್ತು ಅಂತೇಳಿ 2-3 ಜನ ಹೋಗ್ತೀವಿ, ಪಕ್ಕಾನೇ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಹಾಗೆ ಪೀಚೆ ದೇಖೋರೆ ಬಾಯ ಅನ್ನೋ ಅಂತ ಅದ್ರಾಗ ಸಾಂಗಾಗೆ ಇದೆ.
ಓಕೆ.
ಅದು ಹೇಳ್ಕೊಂಡು ಮಾಡ್ಕೊಂಡು ಜೋಡ್ಕುಳೆ ಮಾಡೋಕು ಆವಾಗ ಆನೆನೂ ತಿಳ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ನನಗೆ ಪಾರ ಇದು ಇರಂಗಿದಾರಲ್ಲ, ನಾನು ನೆಟ್ಟಿಗೆ ಹೋಗಬೇಕು, ರೈಟಿಗೂ ಟರ್ನ್ ಆಗಂಗಿಲ್ಲ ಲೆಫ್ಟಿಗೂ ಟರ್ನ್ ಆಗಂಗಿಲ್ಲ, ನಂಗೆ ಅಕ್ಕಪಕ್ಕ ಜನ ಇದ್ದಾರೆ ಅಂತೇಳಿ ಅದು ತಿಳ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ. ಹೀಗೆ ಟ್ರೈನ್ ಅಪ್ ಮಾಡ್ತೀರಾ? ಹೇಳಿ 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 ಹೇಳಿ.
ಹಾಂ, ಹೇಳ್ಕೊಂಡು ಹೇಳ್ಕೊಂಡು ಹಂಗೆ ಟ್ರೈನ್ ಅಪ್ ಟ್ರೈನ್ ಮಾಡ್ತಾ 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 ಮಾವತ್ತಾಗ ಮೇಲೆ ಕೂರಿಸ್ತೀವಿ.
ಹ್ಞೂ
ಆಮೇಲೆ ಮೇಲೆ ಕೂರಿಸಿ ಬೆರಳಾಗೆಲ್ಲ ಆ್ಯಕ್ಷನ್, ಬ್ರೇಕು ಕ್ಲಚ್ಚು ಎಲ್ಲ ಬೆರಳಾಗೆ,
ಹ್ಞೂ. ಬ್ರೇಕ್ ಕ್ಲಚ್ಚು ಕಾರಿಗೆ ಕೇಳಿದೀವಿ
ಎಲ್ಲ ಎಲ್ಲ ಬೆರಳಾಗೆ, ಕಾಲು
ಕಾಲ್ ಬೆರಳಲ್ಲಿ.
ನಾವು, ಲಾರಿಗೆ ಕೇಳಿದೀವಿ, ಬಸ್ಸಿಗೆ ಕೇಳಿದೀವಿ.
ಬೆರಳಾಗೆ. ಹಾಂ, ಅದು ಅದ್ರಾಗೆ ಹಿಂದ್ಗಡೆ ಕಾಲು ಎಳ್ದು ಹಿಡ್ಕೊಂಡ್ರೆ ಆನೆ ನಿಂತ್ಕೊಂಡ್ಬಿಡುತ್ತೆ, ಮುಂದ್ಗಡೆ ಬೆರಳು ಶೇಕ್ ಮಾಡ್ತಾ ಇದ್ರೆ ಹೋಗ್ತಾ ಇರುತ್ತೆ.
ಹೆಂಗೆ ಸರ್ ಬ್ರೇಕು ಕ್ಲಚ್ಚು? ಹಾಂ, ಓಕೆ. ಹಾಂ, ಕ್ಲಚ್ಚು ಬ್ರೇಕ್ ಆ ರೀತಿಯಾಗಿ.
ಹಾಂ, ಬ್ರೇಕ್ ಆ ಥರ.
ಓಹೋ.
ಮತ್ತೆ ನೀವು ರೈಟ್ದು ಈ ಥರ ಕ್ಲಿಕ್ ಟಚ್ ಮಾಡ್ತಾ
ಹಾಂ,
ಹ್ಞೂ,
ಹಿಂದಿನ ಕಾಲು ಎಳೆದಿಡ್ಕೊಂಡ್ರೆ ಲೆಫ್ಟಿಗೆ ಟರ್ನ್ ಆಗುತ್ತೆ.
ಲೆಫ್ಟಿಗೆ ಟರ್ನ್ ಆಗುತ್ತೆ,
ಓಕೆ.
ಬಲಗಡೆ ಕಾಲು ಎಳೆದಿಡ್ಕೊಂಡು ಲೆಫ್ಟಲ್ಲಿ ಟಚ್ ಮಾಡ್ತಾ ಇದ್ರೆ
ಹಾಂ.
ರೈಟಿಗೆ ಟರ್ನ್ ಆಗುತ್ತೆ.
ರೈಟಿಗೆ ತಿರುಗುತ್ತೆ. ಸೊ ಹೀಗೆ ಪ್ರತಿಯೊಂದು ಇದನ್ನ ಮಾಡಿ ಸೇಮ್ ನಾವು ಸ್ಟೇರಿಂಗ್ ಯಾವ ಥರ ತಿರುಗಿಸ್ತೀವಿ ಅದೇ ಥರ ಕಾಲಲ್ಲಿ
ಓ. ಹಾಂ.
ಆ ಥರ ಕಾರ್ ಹೆಂಗೆ ಯೂಸ್ ಮಾಡ್ತೀವಿ ಅದೇ ಥರ ಆಮೇಲೆ ಅದು ಕಲ್ತ್ಕೊಂಡ್ಬಿಡುತ್ತೆ.
ಇದು ಮಾಡಿ.
ಓ, ಈ ರೀತಿಯಾಗಿ ಟೆಕ್ನಿಕಲ್ ವರ್ಡ್ ಎಲ್ಲ ನೀವು ಯೂಸ್ ಮಾಡ್ತೀರಾ?
ಬೈ ಚಾನ್ಸ್ ಮಿಸ್ ಆಗಿ ಒಂದು ಹೆಜ್ಜೆ ನಾವು ಏಡ್ ಅಂತ ಅದಕ್ಕೆ ಏಡ್ ಅಂತೀವಿ ನಾವು.
ಹ್ಞೂ ಹ್ಞೂ
ಬೈ ಚಾನ್ಸ್ ಎರಡು ಕಾಲು ಹಿಡ್ದು ನಿಲ್ಸ್ತೀವಿ ಆನೆ, ಆ ಟೈಮಾಗ ನಿಂತಿಲ್ಲ ಅಂತ ಹೇಳಿದ್ರು ಒಂದು ಹೊಡೆತ ಹೊಡಿಲೇಬೇಕಾಗುತ್ತೆ, ನಮ್ಮ ಮಾತು ಕೇಳಿಲ್ಲ ಅಂತೀವಿ.
ಹ್ಞೂ. ಹೊಡಿತೀರಾ? ಓಕೆ.